Hi friends, welcome to my YouTube channel. ನಮ್ದು ಯೂಟ್ಯೂಬ್ ಚಾನಲ್ಲು ಮೇ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡಿದ್ದು. 5.5 ಮಂತ್ಗೆ ಇಷ್ಟು ಬೇಗ ಮಾನಿಟೈಸೇಷನ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾವು. ಸೊ ತುಂಬ ಖುಷಿ ಆಗುತ್ತೆ. ಮಾನಿಟೈಸರ್ ಅಂದರೆ ನಾವು 1100 ಸಬ್ಸ್ಕ್ರೈಬ್ ಆಗಿದ್ದಾರೆ, 3000 ವಾಚ್ ಅವರ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ ನಮಗೆ. ಇದೇ ರೀತಿ ಮುಂದಕ್ಕೂ ಸಪೋರ್ಟ್ ಮಾಡಿ. ನಾವು ಆಲ್ಮೋಸ್ಟ್ 10 ಇಯರ್ಸಿಂದ ನಾವು ಟ್ರಿಪ್ ಮಾಡ್ತಾ ಇದ್ವಿ. ನಮಗೆ ಗೊತ್ತಿರಲಿಲ್ಲ ಯೂಟ್ಯೂಬ್ ಚಾನಲ್ ಮಾಡಬೇಕು, ಕ್ರಿಯೇಟ್ ಮಾಡಬೇಕು ಅಂತ. ಎಲ್ಲ ಫ್ರೆಂಡ್ಸು ಈ ಹಿಂದೆ ಹೇಳ್ದಂಗೆ ನಮ್ಮ ಸ್ಟೇಟಸ್ ನೋಡಿ ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು ಅಂತ ಇಂಪ್ರೆಸ್ ಮಾಡಿದರು. ಹಾಗಾಗಿ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಈಗ ಗೋಕಾಕ್ ಬಂದಿದ್ದೀವಿ. ಗೋಕಾಕ್ ಫಾಲ್ಸ್ ಎಲ್ಲ ವಿಸಿಟ್ ಮಾಡಿ ಹೀಗೆ ಘಟಪ್ರಭಾ ನದಿ ಹತ್ರ ಬಂದಿದ್ದೀವಿ. Back water, dam, IB. Next ನಾವು ಇದು ಮುಗಿಸ್ಕೊಂಡು ನಮ್ಮದು ಕರ್ನಾಟಕ ಬಾರ್ಡರ್ ಬೆಳಗಾಂ, ಬೆಳಗಾಂ VTU ಹಾಗೂ ಮಿನಿ ವಿಧಾನಸೌಧ ವಿಸಿಟ್ ಮಾಡ್ತೀವಿ.
ಯೂಟ್ಯೂಬಿಂದ ನಮ್ಗೆ ಏನು ಮೆಸೇಜ್ ಬಂದಿತ್ತು ನಮಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಅನ್ನೋದನ್ನ ನಾನು ಸ್ಕ್ರೀನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇದು ಬಂದು 3000 ವಾಚ್ ಅವರ್ ಮಿನಿಮಮ್ ನಮಗೆ ಎಲಿಜಿಬಲ್ ಆಗೋಕ್ಕೆ ಆಗಬೇಕಿತ್ತು. ಸೊ ಅದನ್ನ ನಾನು ಸ್ಕ್ರೀನಲ್ಲಿ ಶೇರ್ ಮಾಡಿದ್ದೀನಿ.
ನಾವು ಇಂಟರ್ನ್ಯಾಷನಲ್ಲು ಒಂದು 10 ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಕರ್ನಾಟಕದ ಒಳಗಡೆ ಮೂಲೆ ಮೂಲೆಯಲ್ಲೂ ಜನಗಳಿಗೆ ತಿಳಿಯೋದ ರೀತಿಲಿ ಇರುವಂಥ ಪ್ಲೇಸ್ಗಳಿಗೆ ಹೋಗಿ ನಿಮಗೆ ಅದೇ ಪ್ಲೇಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ. ಯಾಕೆಂದರೆ ಅದು ವೀಕೆಂಡಲ್ಲಿ ಹೋಗ್ಬೋದು, 2 ಡೇಸ್ 3 ಡೇಸಲ್ಲಿ. ಇಂಟರ್ನ್ಯಾಷನಲ್ ಅಂದರೆ ಒಂದು 10 ಡೇಸ್ ಆಗುತ್ತೆ. ಸೊ ಈ ಹಿಂದೆ ನಾವು ಮಾಂದಲ್ಪಟ್ಟಿ ಅಂತ ಮಾಡಿದ್ವಿ. ಅದಂತೂ ತುಂಬ ಚೆನ್ನಾಗಿ ಎಲ್ಲರೂ ಅದನ್ನು ಎನ್ಕರೇಜ್ ಮಾಡಿ ತುಂಬ ಚೆನ್ನಾಗಿ ನೋಡಿದರು. ಅದೇ ರೀತಿ ಈಗ ಗೋಕಾಕಲ್ಲಿ, ಗೋಕಾಕ್ ಎಲ್ಲರೂ ನಾವು ಗಗನ್ ಚುಕ್ಕಿ, ಭರಚುಕ್ಕಿ ಅಂತಾರೆ, ಆಮೇಲೆ ಜೋಗ್ ಫಾಲ್ಸ್ ಅಂತಾರೆ. ಅದೆಲ್ಲದಕ್ಕಿಂತನೂ ಇದು ನಯಾಗರ ಫಾಲ್ಸ್ಗೆ ಹೋಲಿಸಿದ್ದಾರೆ. ಅಂಥ ಫಾಲ್ಸಿಗೆ ಬಂದು ವಿಸಿಟ್ ಮಾಡಿದ್ದೀವಿ. ಇಂಥ ಗೋಕಾಕಲ್ಲೂ ಈ ಇಷ್ಟು ದೂರದಲ್ಲೂ ಯಾವ ರೀತಿ ಜನಗಳು ವಾಸ ಮಾಡ್ತಾ ಇದ್ದಾರೆ ಇವತ್ತಿನ ಜನ್ರೇಷನಲ್ಲಿ, ಅದೇ ರೀತಿ ಎಲ್ಲ ಮೂಲೆಗಳನ್ನು ವಿಸಿಟ್ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಆಸೆ ಇತ್ತು. ಮುಂದಕ್ಕೂ ಅದೇ ರೀತಿ ಇಂಟರ್ನ್ಯಾಷನಲ್ ಟ್ರಿಪ್ಪದು ನಿಮಗೆ ಚಾನಲ್ ಹಾಕ್ತೀವಿ. ಅದೇ ರೀತಿ ನಮ್ಮ ಲೋಕಲ್ ಟ್ರಿಪ್ಗಳದ್ದು ನಿಮಗೆ ಅಪ್ಲೋಡ್ ಮಾಡ್ತೀವಿ. ಎಲ್ಲ ನೋಡ್ತಾ ಇರಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ನಮ್ಮ ಚಾನಲ್ನ, ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊತಾ ಇದ್ದೀರಾ. ನೋಡಿಕೊಂಡು ಯಾವ ರೀತಿ ಬಡ್ಜೆಟ್ ಟ್ರಿಪ್ಪು, ಲೋ ಬಡ್ಜೆಟಲ್ಲಿ ಟ್ರಿಪ್ ಮಾಡ್ಬೋದು ಅಂತ. ನಾವು ಇದೇ ರೀತಿ ಮುಂದಕ್ಕೂ ನಾವು ಎಲ್ಲ ಟ್ರಿಪ್ಗಳನ್ನ ಅಪ್ಲೋಡ್ ಮಾಡಿಕೊಂಡು ನಿಮ್ಮ ಹೆಲ್ಪ್ ಆಗೋ ರೀತಿ ಮಾಡ್ತೀವಿ. ಈ ರೀತಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ thanks. ಮುಂದೇನು ಇದೇ ರೀತಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ ಇನ್ನೂ ಉತ್ತಂಗೆ ತೊಗೊಂಡೋಗ್ಬೇಕು ಅಂತ ಕೇಳ್ಕೊಳ್ತೀನಿ.